ಕವಡೆ ಬಿಟ್ಟು ಹೆಂಗ್ ಹೇಳ್ತಾರೆ ಅಂದ್ರೆ, ಮನ್ಸಲ್ಲಿರೋದು ಯಾರ ಹತ್ರನೂ ನಾವೇನೂ ಮಾತಾಡಿರಲ್ಲ, ನಾವು ಏನು ಇರಲ್ಲ. ಆದ್ರೂ ಕೂಡ ಕರೆಕ್ಟಾಗಿ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ನಾವೇನ್ ಅನ್ಕೊಂಡಿದೀವೋ ಹಾಗೆ ಹೇಳ್ತಾರೆ.
ನಾನೇನು ಹೇಳಿಲ್ಲ, ಜಸ್ಟ್ ಹೋಗಿ ಕೂತಿದ್ದಷ್ಟೇ. ನಾವು ಮನ್ಸಲ್ಲಿ ಅನ್ಕೊಂಡಿದ್ದು ಅವರೇ ಹೇಳ್ತಾರೆ. ಮತ್ತೆ ಏನಾದ್ರು ಡೌಟ್ಸ್ ಇದ್ರು ಕೇಳಿದ್ರು ಅದ್ರ ಬಗ್ಗೆನೂ ಹೇಳ್ತಾರೆ.
ಶಾಸ್ತ್ರ ಕೇಳಿದೆ, ಕವಡೆ ಹಾಕ್ಬಿಟ್ಟು ತುಂಬ ಕರೆಕ್ಟಾಗಿ ಹೇಳಿದ್ರು. ಏನಿಲ್ಲ, ಮುಖ ನೋಡಿ ಹಂಗೆ ಹೇಳಿದ್ರು, ಕರೆಕ್ಟ್ ಕರೆಕ್ಟ್ ಕರೆಕ್ಟಾಗಿ ಹೇಳ್ಬಿಟ್ರು. ನಾನು ಎಲ್ಲದಕ್ಕೂ ಎಸ್ ಕರೆಕ್ಟ್ ಕರೆಕ್ಟ್ ಅಂದೆ.
ಮನಸ್ಸಲ್ಲಿ ಏನು ಅನ್ಕೊಂಡಿದ್ನೋ ಅವ್ರು ಅದನ್ನೇ ಹೇಳಿದ್ರು. ಅದರಿಂದ ಒಂಚೂರು ನನಗೆ ನಂಬಿಕೆ ಬಂತು.
100% ಸತ್ಯವಾಗ್ಲೂ 100% ಪರಿಹಾರ ಆಗುತ್ತೆ, ಖಂಡಿತ ಬರ್ಬೇಕು. ಆದ್ರೆ ನಂಬಿಕೆ ಇರಬೇಕು.
ದೇವರಿಗೂ ಹಾಗೂ ಮನುಷ್ಯನ ಮಧ್ಯೆ ಸಂಪರ್ಕ ಕಲ್ಪಿಸುವ ಸಾಧನವೇ ಕವಡೆಗಳು. ಈ ಕವಡೆಗಳು ಮಾತನಾಡಬಲ್ಲವು. ಹೌದು, ಈ ಕವಡೆಗಳಿಂದ ಮನುಷ್ಯನ ಭವಿಷ್ಯವನ್ನು ನಿಖರವಾಗಿ ತಿಳಿಯಬಹುದು. ಕವಡೆ ಶಾಸ್ತ್ರದಲ್ಲಿ ಪರಿಣಿತಿ ಪಡೆದವರಿಂದ ನಮ್ಮ ಎಲ್ಲಾ ಸಮಸ್ಯೆಗಳಿಗೆ ಉತ್ತರವನ್ನು ಕಂಡುಕೊಳ್ಳಬಹುದು. ಈ ಶಾಸ್ತ್ರದಲ್ಲಿ ಪರಿಣಿತಿ ಪಡೆದ vijayakaali ಆರಾಧಕರಾದ ಡಾಕ್ಟರ್ ರಾಜೇಶ್ ಗುರುಜಿ ಲಕ್ಷಾಂತರ ಜನರಿಗೆ ಪರಿಹಾರವನ್ನು ಸೂಚಿಸಿದ್ದಾರೆ. ಈ ಕ್ಷೇತ್ರದಲ್ಲಿ ಬರುವಂತ ಜನರ ಕೈಯಿಂದಲೇ ಕವಡೆಗಳನ್ನು ಹಾಕಿಸುತ್ತಾರೆ ಹಾಗೂ ಈ ಕ್ಷೇತ್ರಕ್ಕೆ ಬರುವಂತ ಜನರ ಮುಖ ಲಕ್ಷಣವನ್ನು ನೋಡಿ ಅವರಿಗಿರುವಂತಹ ಸಮಸ್ಯೆಗಳನ್ನು ನಿಖರವಾಗಿ ಹೇಳಿ ಅದಕ್ಕೆ ತಕ್ಕ ಪರಿಹಾರವನ್ನು ಕೂಡ ಸೂಚಿಸುತ್ತಾರೆ.
100% ಡಿಸೆಂಬರ್ ಒಳಗಡೆ ಫಿಕ್ಸ್ ಆಗ್ತದೆ, ಎರಡನೇ ಮಾತಿಲ್ಲ. ಮತ್ತೆ ಇನ್ನೇನು ಆಯ್ತು ಅನ್ನೋಷ್ಟೊಳಗಡೆ ಫೈನಲ್ ಬಂದು ನಿಂತೋಗ್ತದೆ. ಆಗುತ್ತೋ ಇಲ್ಲ ಅನ್ನೋದೇ ಯೋಚನೆ ಬಿಡಿ. ಇನ್ನು 90 ದಿನದಲ್ಲಿ ಆಗೋಗ್ತದೆ ಹೋಗಿ, ಖಂಡಿತ ಆಗುತ್ತೆ. ಪ್ರತ್ಯಂಗಿರ ಹೋಮಕ್ಕೆ ಬನ್ನಿ, ಟ್ರಾನ್ಸ್ಫರ್ ಆಗುತ್ತೆ.
ಈ ಕ್ಷೇತ್ರಕ್ಕೆ ಬಂದು ಗುರುಜಿಯನ್ನು ಭೇಟಿಯಾದವರ ಅಭಿಪ್ರಾಯ ಕೇಳೋಣ ಬನ್ನಿ.
ಇಷ್ಟು ಮಹಿಮೆ ಇದೆ ಅಂತಂದ್ರೆ ಹೇಳಕ್ ಅಸಾಧ್ಯ ನಮಗೆ. ಇನ್ನ ಸೆಕೆಂಡ್ ಟೈಮ್ ಬಂದಿದ್ದು, ಹೋದ್ ಸಲ ಬಂದಾಗ ಕವಡೆ ಬಿಟ್ಟು ಹೆಂಗ್ ಹೇಳ್ತಾರೆ ಅಂದ್ರೆ, ಮನ್ಸಲ್ಲಿರೋದು ಯಾರ ಹತ್ರನೂ ನಾವೇನೂ ಮಾತಾಡಿರಲ್ಲ, ನಾವು ಏನು ಇರಲ್ಲ. ಆದ್ರೂ ಕೂಡ ಕರೆಕ್ಟಾಗಿ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ನಾವೇನ್ ಅನ್ಕೊಂಡಿದೀವೋ ಹಾಗೆ ಹೇಳ್ತಾರೆ. ಹಾಗೆ ಹೇಳ್ಬಿಟ್ಟು ಅದಕ್ಕೆ ಪರಿಹಾರನೂ ಹೇಳ್ತಾರೆ. ಹಿಂಗೆ ಸ್ನಾನಕ್ಕೆ ಬಂದೋಗಿ ದೇವಿದು ಅಭಿಷೇಕದ ನೀರು ಹಾಕಿಸ್ಕೊಳ್ಳಿ, ಹಿಂಗಾಗಿದೆ, ಈ ಥರ ಆಗಿದೆ, ಇದಕ್ಕೆ ಪರಿಹಾರ ಇದೇ ಮಾಡ್ಕೊಳ್ಳಿ ಅಂತ ಎಲ್ಲ ಹೇಳ್ತಾರೆ. ತುಂಬ ಚೆನ್ನಾಗಿದೆ ಅನುಭವ, ತುಂಬ ಚೆನ್ನಾಗಾಗಿದೆ. ಸ್ವಾಮೀಜಿಗಳ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಅಷ್ಟು ತಾಳ್ಮೆ, ಎಷ್ಟು ತಾಳ್ಮೆಯಿಂದ ಮಾತಾಡ್ತಾರೆ ಅಂತಂದ್ರೆ ಎಲ್ಲಾರನ್ನೂ ಅಟೆಂಡ್ ಮಾಡ್ತಾರೆ, ಎಲ್ಲಾರನ್ನೂ ಮಾತಾಡಿಸ್ತಾರೆ. ಕಾಳಿಕಾದೇವಿ ಅಂತೂ ನೋಡೋಕೆ ಎರಡು ಕಣ್ಣು ಸಾಲದು. ದುರ್ಗಾ ಸೂಕ್ತ ಹೇಳ್ಬಿಟ್ರೆ ಅಂತೂ ಅಷ್ಟು ಚೆನ್ನಾಗಿ ಒಲಿತಾಳೇನೋ ಅನ್ನೋ ಮಟ್ಟಿಗೆ ತುಂಬ ತುಂಬ ಸಂತೋಷ ಆಗುತ್ತೆ ಸ್ವಾಮಿ. ಬರೋದಕ್ಕೆ ಮನೇಲಿ ಎಷ್ಟೊಂದು ಜಗಳಗಳು ಎಲ್ಲ ಆಗ್ತಾ ಇತ್ತು, ಏನಕ್ಕೆ ಆಗ್ತಾ ಇದೆ ಅಂತ ನಮಗೆ ಗೊತ್ತಾಗ್ತಾ ಇರಲಿಲ್ಲ, ಏನಕ್ಕೆ ಆಗ್ತಾ ಇದೆ. ಆಮೇಲೆ ಇದ್ದಕ್ಕಿದ್ದಂಗೆ ಸುಮ್ಮನೆ ಕೆಲಸಗಳೆಲ್ಲ ನಿಧಾನ ಆಗೋದು, ಏನು ಅನ್ಕೊಂಡ್ರು ಕೆಲಸಗಳು ಆಗೋದೇ ಇಲ್ಲ ಅನ್ನೋ ಮಟ್ಟಿಗೆ ಆಗೋದು, ಆ ಥರ ಎಲ್ಲ ಆಗ್ತಾ ಇತ್ತು. ಇವಾಗ ಅವ್ರ ಹತ್ರ ಬಂದೋದ್ಮೇಲೆ ಒಂದು ಸ್ವಲ್ಪ ಪರವಾಗಿಲ್ಲ ಅನ್ನೋ ಮಟ್ಟಿಗೆ ಆಗಿದೆ ಈಗ.
ಬೇಸಿಕಲಿ ನಾನು ಆರ್ಟಿಸ್ಟು. ಇಲ್ಲಿ ಬಂದ್ಮೇಲೆ ತುಂಬ ಪ್ರಾಜೆಕ್ಟ್ಸ್ ಅಂತೂ ಸಿಗ್ತಾ ಇದೆ. So I am going back. ನಾನೇನು ಹೇಳಿಲ್ಲ, ಜಸ್ಟ್ ಹೋಗಿ ಕೂತಿದ್ದಷ್ಟೇ.
ಅವರು ಇದು ಗವ್ವೆ ಹಾಕಕ್ಕೆ ಹೇಳ್ತಾರೆ ಅಷ್ಟೇ. ಅದಕ್ಕೆ ಮುಂಚೆನೇ ಹೇಳ್ತಾರೆ. ಅದಾದ್ಮೇಲೆ 3 ಸತಿ ಗವ್ವೆ ಹಾಕಿದ್ಮೇಲೆ ಕಂಪ್ಲೀಟಾಗಿ ಎಲ್ಲ ಅವರೇ ಹೇಳ್ಬಿಡ್ತಾರೆ. ನಾವು ಮನ್ಸಲ್ಲಿ ಅನ್ಕೊಂಡಿದ್ದು ಅವರೇ ಹೇಳ್ತಾರೆ. ಮತ್ತೆ ಏನಾದರೂ ಡೌಟ್ಸ್ ಇದ್ರೂ ಕೇಳಿದ್ರು ಅದ್ರ ಬಗ್ಗೆನೂ ಹೇಳ್ಬಿಡ್ತಾರೆ. ಅವರು ಆ್ಯಕ್ಚುಲಿ ಕೇಳಿದೆ, ನನಗೆ ಈ ಫೀಲ್ಡಲ್ಲಿ ವರ್ಕೌಟ್ ಆಗುತ್ತಾ ಅಂತ ಕೇಳಿದ್ದಕ್ಕೆ ಅವ್ರು ನಂಗೆ ಸೊಲ್ಯೂಷನ್ ಕೊಟ್ಟಿದ್ದಾರೆ, ಆಗುತ್ತೆ, ಇದರಲ್ಲೇ ಮುಂದುವರಿ ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ಧೈರ್ಯ ಮಾಡಿ ಹೋಗ್ತಾ ಇದ್ದೀನಿ. So it's going on well.
ಇಲ್ಲಿರುವಂಥ ಶಕ್ತಿ ನನಗೆ ಅನುಭವ ಆಯಿತು. ಹೇಗೆ ಅಂದರೆ ನಾನು ಮೊದಲನೇ ಸಲ ಬಂದೆ, ಶಾಸ್ತ್ರ ಕೇಳಿದೆ, ಕವಡೆ ಹಾಕ್ಬಿಟ್ಟು ತುಂಬ ಕರೆಕ್ಟಾಗಿ ಹೇಳಿದ್ರು. ಏನಿಲ್ಲ ಮುಖ ನೋಡಿ ಹಾಗೆ ಹೇಳಿದ್ರು, ಕರೆಕ್ಟ್ ಕರೆಕ್ಟ್ ಕರೆಕ್ಟಾಗಿ ಹೇಳ್ಬಿಟ್ರು. ನಾನು ಎಲ್ಲದಕ್ಕೂ ಎಸ್ ಕರೆಕ್ಟ್ ಕರೆಕ್ಟ್ ಅಂದೆ. ಹೋದ್ಮೇಲೆ ಸ್ವಲ್ಪ ಚೇತರಿಕೆ ಕಾಣ್ತು, ಆರೋಗ್ಯದಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಆ ಬಸಪ್ಪ ದಾಟಿದ ದಿವಸ ಹೇಳ್ತೀನಿ ಕೇಳಿ, ನನಗೆ ಕಾಲು ನೋವಿತ್ತು, ವಿಪರೀತ ಮೈಕೈ ನೋವಿತ್ತು. ಅವತ್ತು ರಾತ್ರಿ ನಿರಾಳವಾಗಿ ನಿದ್ದೆ ಮಾಡಿದ್ದೀನಿ, ಒಂದು ಚೂರು ನೋವಿಲ್ಲ.
100% ಸತ್ಯವಾಗ್ಲೂ 100% ಪರಿಹಾರ ಆಗುತ್ತೆ, ಖಂಡಿತ ಬರ್ಬೇಕು. ಆದ್ರೆ ನಂಬಿಕೆ ಇರಬೇಕು. 100% ಆಗುತ್ತೆ ಅಂತ ನಂಬಿಕೆ ಇದ್ರೆ ಮಾತ್ರ ಆಗುತ್ತೆ. ಇಲ್ಲಿ ಅರ್ಸಿ ನೀರು ಹಾಕ್ಸ್ಕೊಂಡ್ರೆ ಆರೋಗ್ಯದಲ್ಲಿ ಏನೇ ಸಮಸ್ಯೆ ಇದ್ರು, ಕಿಡ್ನಿ ಫೇಲ್ಯೂರ್ ಆಗಿದ್ರು, ಮತ್ತೆ ಹೃದಯ ಅಪಘಾತದಿಂದ ಹಾರ್ಟ್ ಅಟ್ಯಾಕ್ ಆಗಿ ಬಂದು ಇಲ್ಲಿ ಬಂದು ವಾಸಿ ಮಾಡ್ಕೊಂಡು ಹೋಗಿರೋರು ನೋಡಿದ್ದೀನಿ. ಮತ್ತೆ ನಮ್ಮ ಮಿಸ್ಸಸ್ಗೆ ಹ್ಯಾಂಡಿಕ್ಯಾಪ್ಟು, ಅವ್ರಿಗೆ ಕನ್ಸೀವ್ ಆಗಿದ್ರು. ಕನ್ಸೀವ್ ಆಗಕ್ಕೆ ಮುಂಚೆ ಅವ್ರಿಗೆ ಇದು ಮಿಸ್ಕ್ಯಾರೇಜ್ ಆಗ್ತಿತ್ತು. ಇಲ್ಲಿಂದ ಬಂದು ಅರ್ಶಿನ ನೀರು ಹಾಕಿದ ತಕ್ಷಣ ಪಾಪ ಇವಾಗ ನನ್ನ ಹೆಂಡತಿ ಮಿಸ್ಸಸ್ ಬಂದು 7 ತಿಂಗಳು ಪ್ರೆಗ್ನೆಂಟ್ ಆಗಿದ್ದಾರೆ.
ನೋಡಿದ್ರಲ್ಲ ಸ್ನೇಹಿತರೆ, ತಾವುಗಳು ಈ ಕ್ಷೇತ್ರಕ್ಕೆ ಭೇಟಿ ಕೊಡುವ ಮುಖಾಂತರ ನಿಮ್ಮ ಸಮಸ್ಯೆಗಳನ್ನು ಇಲ್ಲಿ ಬಗೆಹರಿಸಿಕೊಳ್ಳಬಹುದು. ಈ ಕ್ಷೇತ್ರದ ವಿಳಾಸ ಹಾಗೂ ಗೂಗಲ್ ಮ್ಯಾಪ್ ಲಿಂಕ್ ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ ನೋಡಿ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದ.